ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dr. Anil Rai. ನಾವು ಈ ಎಲ್ಲರ ಹತ್ರನೂ ಚೆನ್ನಾಗಿರಬೇಕು, ಎಲ್ಲರ ಹತ್ರ ನೆಗಾಡ್ಕೊಂಡು ಮಾತಾಡಬೇಕು, ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಬಾರ್ದು, ಯಾರ ಮೇಲೂ ಕೋಪನೂ ಮಾಡ್ಕೊಳ್ಬಾರ್ದು, ಯಾರ ಮೇಲೂ ಬೇಸರ ಮಾಡ್ಕೊಳ್ಬಾರ್ದು, ಅಥವಾ ನಮಗೆ ನಾವು ಬೇಜಾರು ಮಾಡ್ಕೋಬಾರ್ದು, ಸಿಟ್ಟು ಮಾಡ್ಕೋಬಾರ್ದು, ನಮಗೆ ನಾವು ಒಂದು ಕಣ್ಣೀರು ಹಾಕಬಾರ್ದು, ಈ ಥರ ಎಲ್ಲ ಹೇಳ್ತಾರೆ. ಎಮೋಷನ್ಸಲ್ಲಿ ಇರಬಾರ್ದು, ನಮ್ಮ ಎಮೋಷನ್ ನಾವು ಹಿಡಿದಿಟ್ಕೊಳ್ಬೇಕು. ಇದು ನಿಜವಾಗಿ ಸಾಧ್ಯನಾ? ಈಗಿನ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ, ಈ ಸ್ಪರ್ಧಾತ್ಮಕ ಜಗತ್ತಲ್ಲಿ ನಾವು ಸೈಲೆಂಟಾಗಿ ಇದ್ಕೊಂಡು ನೆಮ್ಮದಿಯಾಗಿ ಬದುಕಕ್ಕಾಗತ್ತಾ? ನಮ್ಮ ರಿಯಾಕ್ಷನ್ಗಳನ್ನು ಅಥವಾ ನಮ್ಮ ಇಮೋಷನ್ಸನ್ನು ಹಿಡಿದಿಟ್ಕೊಂಡು ಎಷ್ಟು ಸಮಯ ಬದುಕಕ್ಕಾಗತ್ತೆ? ಒಬ್ಬರ ಮೇಲೆ ಸಿಟ್ಟು ಬಂದೇ ಬರುತ್ತೆ, ಏನಾದ್ರು ಹೇಳಲೇಬೇಕಾಗತ್ತೆ. ಬಟ್ ಬಹುಮುಖ್ಯವಾಗಿ ಬೇಕಾದದ್ದು ನಾವು ನಮ್ಮ ಮನಸ್ಥಿತಿ ಹೇಗಿದೆ ಅಂತ, ಸರಿ ತಪ್ಪು ಯಾವುದು ಅಂತ ನಮಗನ್ಸಿದ್ರೆ ಅದು ಸರಿ, ಅದು ತಪ್ಪು ಅಂತ ಹೇಳಲೇಬೇಕು ಆ ಸಮಯದಲ್ಲಿ. ಕೆಲವು ಸಲ ನಮಗೆ ಇನ್ನೊಬ್ಬರಿಗೆ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ, ಅದು ಒಂಥರ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳೋದನ್ನು ಹೇಳದೇ ಇದ್ದರೆ ಅದು ಅದರಿಂದ ದೊಡ್ಡ ಅನಾಹುತ ಆಗುತ್ತೆ. ಸಣ್ಣ ಮಕ್ಕಳಿಗೆ ಬೇಸರ ಆಗುತ್ತೆ, ತುಂಬ ತೊಂದರೆ ಆಗುತ್ತೆ, ಅವನಿಗೆ ಕಹಿ ಇಷ್ಟ ಇಲ್ಲ ಅಂತೇಳಿ ನಾವು ಮದ್ದು ಕೊಡದೆ ಇರ ಇರೋಕ್ಕಾಗತ್ತಾ? ಮದ್ದು ಕೊಟ್ಟರೆ ರೋಗ ಕಮ್ಮಿ ಆಗೋದು. ಅದೇ ರೀತಿ ನಮ್ಮ ಬದುಕಲ್ಲಿ ನಾವು ಪ್ರತಿನಿತ್ಯ ವ್ಯವಹಾರ ಮಾಡ್ತಾ ಇರಬೇಕಾದ್ರೆ, ಇದು ಮನೆಯೊಳಗಿರ್ಬೋದು, ನಮ್ಮ ಮಕ್ಕಳೇನಾದ್ರು ತೊಂದರೆ ಮಾಡ್ತಾ ಇರಬೇಕು ಇರ್ಬೋದು, ಅಥವಾ ಗಂಡ ಹೆಂಡತಿ ಇರ್ಬೋದು, ಅಥವಾ ಅತ್ತೆ ಮಾವ ಇರ್ಬೋದು, ಅಥವಾ ಸಮಾಜದಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆಗೆ ಬದುಕುವಾಗ ಇರಬೇಕು. ನಮಗೆ ಯಾವುದು ಸರಿ, ಯಾವುದು ತಪ್ಪು, ಈ ಸಮಾಜಕ್ಕೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟು, ಇದನ್ನು ನೋಡಿ ಅದನ್ನು ತಿಳ್ಕೊಂಡು ಅದಕ್ಕೆ ಸ್ಪಂದಿಸುವುದು ಪ್ರತಿಯೊಬ್ಬನ ಕರ್ತವ್ಯ. ಅದು ನಮ್ಮ ಆರೋಗ್ಯಕ್ಕೂ ಅತ್ಯಂತ ಮುಖ್ಯ. ಹಾಗಾಗಿ ಯಾವಾಗಲೂ ನಾವು ಚೆನ್ನಾಗಿರ್ತೀವಿ, ಎಲ್ಲರ ಚೆನ್ನಾಗಿರ್ತೇವೆ ಅಂತ ಹೇಳೋಕ್ಕಾಗಲ್ಲ. ಇದು ಯಾಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ ಕೇಳಿ. ಒಂದು ಕತೆ ಕೇಳ್ಕೊಂಬರೋಣ, ಮತ್ತೆ ಅದ್ರ ಬಗ್ಗೆ ಹೇಳ್ತೀನಿ ಯಾಕೆ ಸಾಧ್ಯ ಇಲ್ಲ ಅಂತ. ಒಂದು ಊರಲ್ಲಿ ಒಂದು ಹಾವು ಇತ್ತಂತೆ, ಎಲ್ರಿಗೂ ಕಚ್ಚಿ ಎಲ್ಲರನ್ನೂ ಸಾಯಿಸ್ಕೊಂಡು ತೊಂದರೆ ಕೊಡ್ತಾ ಇತ್ತಂತೆ. ಆಗ ಅಲ್ಲೇ ಅದೇ ದಾರಿಯಲ್ಲಿ ಹೋಗ್ತಿದ್ದ ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂತ ಹೇಳಿದ್ರೆ ಅವನಿಗೆ ಸರಿ ತಪ್ಪುಗಳು ಯಾವುದು ಎಂಬುದು ಸರಿಯಾಗಿ ಗೊತ್ತಿತ್ತು ಅವನಿಗೆ. ಅವನು ಈ ಹಾವನ್ನು ನೋಡ್ತಾನೆ, ಹಾವು ಹತ್ರ ಮಾತಾಡ್ತಾನೆ ಅವನು, ಯಾಕಪ್ಪ ಎಲ್ರಿಗೂ ಕಚ್ತೀಯಾ, ಯಾರಿಗೆ ಯಾಕೆಲ್ರನ್ನ ಎಲ್ರನ್ನೂ ತೊಂದರೆ ಕೊಡ್ತೀಯಾ, ಕೊಲ್ತೀಯಾ, ಇದು ನಿನಗೆ ಒಳ್ಳೇದಲ್ಲ, ನೀನು ಇವತ್ತಿಂದ ಸೈಲೆಂಟ್ ಆಗು, ಆ ರೀತಿ ತೊಂದರೆ ಕೊಡಬೇಡ, ಕಚ್ಚಬೇಡ ಅಂತ ಹೇಳ್ತಾರೆ ಅವರು. ಇವರ ಮಾತನ್ನ ಇವನ್ ಇವ್ರು ಸರಿ ಹೇಳ್ತಾರೆ ಅಂತ ತಿಳ್ಕೊಂಡ್ಬಿಟ್ಟು ಮಾರನೇ ದಿನದಿಂದ ಆ ಹಾವು ಕಚ್ಚುದೇ ಬಿಟ್ಬಿಡುತ್ತೆ.
ಅಥವಾ ಬುಸ್ಕುಟ್ಟುದನ್ನೇ ಸು ಬಿಟ್ಟು ಬಿಡುತ್ತೆ, ಸುಮ್ಮನೆ ತೆಪ್ಪಗೆ ಮಲ್ಕೊಳ್ಳುತ್ತೆ. ಅಲ್ಲೇ ಪಕ್ಕದಲ್ಲಿ ಯಾರ ಆಟ ಆಡ್ತಿದ್ದ ಮಕ್ಕಳು ನೋಡ್ತಾರೆ, ಒಂದು ಸಲ ನೋಡ್ತಾರೆ, ಎರಡು ಸಲ ನೋಡ್ತಾರೆ, ಮೂರು ಸಲ ನೋಡ್ತಾರೆ. ಏ ಇದೇನು ಹಾವು ಎಲ್ ಮಾತಾಡೋದೇ ಇಲ್ಲ, ಸುಮ್ಮನಿದೆ ಪಾಪ ಅಂತ ತಿಳ್ಕೊಂಡ್ಬಿಟ್ಟು ಅದಕ್ಕೆ ಕಲ್ಲು ಹೊಡಿಯೋಕೆ ಆರಂಭ ಮಾಡ್ತಾರೆ. ಕಲ್ಲೆಲ್ಲ ಏನು ಹೊಡೆದ್ರು ಅದೇನು ಮಾಡಲ್ಲ. ಆಗ ಕಲ್ಲು ಹೊಡೆದು ಹೊಡೆದು ಅದಕ್ಕೆ ರಕ್ತ ಬರುವ ಥರ ಅದು ಸಾಯುವ ಪರಿಸ್ಥಿತಿ ಬರುತ್ತೆ. ಅದೇ ಸಮಯದಲ್ಲಿ ಆ ವ್ಯಕ್ತಿ, ನಾನಾಗಲೇ ಹೇಳ್ದಲ್ಲ, ಇವನಿಗೆ ಬುದ್ಧಿವಾದ ಹೇಳಿದ್ದ, ಅವನ ಆದ ವ್ಯಕ್ತಿ ಮತ್ತೆ ನಡ್ಕೊಂಡ್ ಬರ್ತಾನೆ. ಹಾಗೆ ಕೇಳ್ತಾನೆ, ಏನಪ್ಪ ಏನಾಯ್ತು ನಿನ್ನ ಕತೆ, ಅಷ್ಟು ಚೆನ್ನಾಗಿದ್ದೆ ಅಂತ. ಚೆನ್ನಾಗಿಲ್ಲ, ನಿಮ್ಮ ಮಾತನ್ನ ಕೇಳಿ ಹಿಂಗಾದೆ ಅಂತ ಹೇಳ್ತದೆ. ಯಾಕೆ ಹಿಂಗಾಯ್ತು ಅಂತ ಕೇಳ್ಬೇಕಾರೆ, ನಾನು ಕಚ್ಚೋದು ಬಿಟ್ಬಿಟ್ಟೆ ಅಂತ ಹೇಳ್ತದೆ. ಆಗ ಇವನು ಹೇಳ್ತಾನೆ, ನಾನು ಕಚ್ಚೋದು ಬಿಡುವ ಅಂತ ಹೇಳಿದೆ ಬಿಟ್ಟರೆ ನೀನು ಬುಸು ಉಟ್ಕೊಂಡು ನೀನು ಧೈರ್ಯವಾಗಿರುವಂತ ಇರಬೇಡ ಅಂತ ಯಾವಾಗಲೂ ಹೇಳಲಿಲ್ಲ ಅಂತ ಹೇಳ್ತಾನೆ. ಆಗ ಆ ಹಾವಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ಈ ಕಥೆಯ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ನಾವು ಸಮಾಜದಲ್ಲಿ ಯಾರು ಹೇಗೆ ಹೇಳಲಿ ಅಥವಾ ನಮ್ಮನ್ನೇ ಬೈಲಿ, ನಮ್ಮ ವ್ಯಕ್ತಿತ್ವನೇ ಹೀಯಾಳಿಸ್ಲಿ, ಏನಿದ್ರು ನಾವು ಸುಮ್ಮನೆ ಇರಬೇಕು, ಎಲ್ಲರ ಹತ್ರ ಚೆನ್ನಾಗಿರ್ಬೇಕು. ಆ ಥರ ಬದುಕಕ್ಕೆ ಆಗೋದಿಲ್ಲ, ಆ ಥರ ಬದುಕಬಾರದು. ಮನೆಯಲ್ಲಿ ಎಷ್ಟೋ ಹೆಂಗಸರಿರ್ತಾರೆ, ಏನು ದಬ್ಬಾಳಿಕೆ ಆದರೂ ಕೇಳ್ಕೊಂಡು ಸುಮ್ಮನೆ ಇರ್ತಾರೆ. ಈ ಥರ ಬದುಕಬಾರದು, ಬದುಕಲೂಬಾರದು. ಹಾಗಾಗಿ ನಮಗೆ ಯಾವಾಗ ಹೇಳಬೇಕಾ ಆಗ ಏರು ಧ್ವನಿಯಲ್ಲಿ ಎತ್ತರವಾಗಿ ಸರಿಯಾದನ್ನು ಸರಿ ಅಂತ ಹೇಳುವ ಧೈರ್ಯವನ್ನು ಬೆಳೆಸುವುದೇ ನಮ್ಮ ಜೀವನ. ಯಾಕಿದು ಮುಖ್ಯ ಅಂತ ಈಗ ಕೇಳಿ ನಂತರ, ಯಾಕಂತ ಹೇಳಿದ್ರೆ ಒಬ್ಬರಿಗೆ ವ್ಯಕ್ತಿಗೆ ತಾನು ಮಾಡುವ ತಪ್ಪು ಒಂದು ಸಲ ಯಾರು ಹೇಳಲಿಲ್ಲ ಅಂತ ಹೇಳಿದ್ರೆ ಅವನೇ ಅದು ಗೊತ್ತಾಗಲ್ಲ ತಪ್ಪು ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ. ನಾವು ಎರಡು ರೀತಿಯ ತಪ್ಪನ್ನು ಮಾಡ್ತಾ ಇರ್ತೀವಿ. ಒಂದು, ನಾವು ಸಪ್ಪನ್ನ ತಪ್ಪನ್ನು ಸಹಿಸ್ಕೊಂಡು ನಾವು ಕಷ್ಟಪಡ್ತಾ ಇರ್ತೀವಿ. ಇನ್ನೊಂದು, ಅವನ ತಪ್ಪನ್ನು ಅರಿವು ಅರಿವು ಅವನಿಗೆ ಮೂಡಿಸದೆ ಅವನಿಗೆ ತಪ್ಪಿಗೆ ಪ್ರಚೋದನೆಯನ್ನು ಕೊಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಇಮೋಷನ್ಸಿಗೆ ಯಾರಾದರೂ ಹರ್ಟ್ ಮಾಡ್ತಾ ಇದ್ರೆ, ಅದು ಸರಿ ಅಥವಾ ತಪ್ಪು ಇಲ್ಲ ಅಂತಿದ್ರೆ ಅದನ್ನು ಎತ್ತಿ ತೋರಿಸುವ ಧೈರ್ಯವನ್ನು ನಾವು ಯಾವಾಗಲೂ ಬೆಳೆಸ್ಕೊಳ್ಬೇಕು. ಇದರ ಜೊತೆಗೆ ಇಮೋಷನ್ಸ್ಗೆ ಬರೋದಾದರೆ, ನಮ್ಮ ಇಮೋಷನ್ಸ್, ನಾವು ಅಳುವುದು, ನಾವು ಖುಷಿ ಪಡೋದು, ನಾವು ಸಿಟ್ಟು ಮಾಡೋದು, ಇದೆಲ್ಲ ಸಾಮಾನ್ಯ. ಇದನ್ನ ನಾವು ತಪ್ಪಾದಾಗ ಅಥವಾ ಸಿಟ್ಟು ಬಂದಾಗ, ನಾವು ಅತ್ತಾಗ ನಮ್ಮನ್ನು ನಾವು ವಿಮರ್ಶೆ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ನೋಡಬೇಕು. ನಾನು ಯಾಕಾಗಿ ಇದು ಮಾಡಿದೆ, ನಾನು ಇದು ಮಾಡಿ ಸರಿಯಾ ತಪ್ಪಾ ಅಂಥೇಳಿ. ನಮಗೆ ಬೇರೆಯವರು ತಿದ್ದುವ ಮೊದಲು ನಾವು ನಮ್ಮನ್ನು ತಿದ್ದುವ, ನಾವು ನಮ್ಮನ್ನು ನೋಡುವ ಒಂದು ಯೋಜನೆಯನ್ನು, ಯೋಚನೆಯನ್ನು, ನಮ್ಮ ಬಗ್ಗೆ ಒಂದು ಗೌರವವನ್ನು ಬೆಳೆಸ್ಕೊಳ್ಬೇಕು. ಯಾವಾಗ ನಮಗೆ ನಮ್ಮ ಬಗ್ಗೆ ಗೌರವ ಕೊಡಲಿಕ್ಕೆ ಬರ್ತದ, ಆಗ ಇಡೀ ಸಮಾಜವೇ ನಮಗೆ ಗೌರವ ಕೊಡ್ತದೆ. ಎಲ್ಲಿವರೆಗೆ ನಾವು ನಮ್ಮನ್ನು ಸರಿಯಾಗಿ ಟ್ರೀಟ್ ಮಾಡುವುದಿಲ್ಲ, ಆಗ ನಮ್ಮನ್ನು ನಮ್ಮ ಸಮಾಜವು ಟ್ರೀಟ್ ಮಾಡುವುದಿಲ್ಲ. ಹಾಗಾಗಿ ಕೊನೆಯದಾಗಿ ನಮ್ಮ ಇಮೋಷನ್ಸಿಗೆ ನಾವು ಎಮೋಷನ್ಸ್ ಸರಿ ಮಾಡೋದೊಟ್ಟಿಗೆ ನಮ್ಮನ್ನು ನಾವು ಸರಿ ಮಾಡೋದು ಮತ್ತು ಸಮಾಜದಲ್ಲಿ ಇರುವ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡುವುದು ನಮ್ಮ ಜವಾಬ್ದಾರಿಯಾಗಿದೆ. ಹೀಗಾಗಿ ನಾವು ಬೆಳೆಯುವುದರ ಜೊತೆಗೆ ಸಮಾಜವನ್ನು ಬೆಳೆಸುವ ನಮ್ಮ ಕರ್ತವ್ಯ ಅತಿ ಮುಖ್ಯ. ಎಲ್ರಿಗೂ ನಮಸ್ಕಾರ.